जो आपने इस एकला में ये तो लोग रनिंग आते होंगे, तो वहाँ उनके कैरियर में अभी अन्य बहुत है, इनमें साथ कोई ज़रूरत ही नहीं है। एंड डांसर थे एस्कर बन, बहुत कोई सर्वोत्कर्ष है, तो टाइमिंग ज़रूरत है सपोर्ट मार्क्स में डांसर दिया। और ये नेटवर्क बने, इब्ताह तो इतनी दिलच ये ना था इधर के बता रहा nervousness पूरा इतना strange मेरे बाद दो विपत्ति इतने भी ना क्या आ रहा है कि this is अगर आपको माँ माँ आते हो आई थिंक आज के आज first पावन uh, और ये मानते हैं गुरु पदिसर के आंख रे निश्चित हैं वह तो कल तो भी देखें आई थिंक दिन मारा इश्क तू कश्ता पट मार दूँगा तेरे मेरे बाद दो इश्तीन ಏ ನಿರ್ಣಯ ನಿಮ್ಮ ಮಾತುಗಳು ಗೊತ್ತಿರಬಹುದು ಇವತ್ತಿ ಇಲ್ಲಿ ಒಂದು ದಿನಕ ನಾವು ಚೇರಿಶ್ ಮಾಡಕ್ಕೆ ಕೃಷಿ ಪಾಕ್ಟಿಲಿ एक्चुअली ಏನು ಹೇಳಬೇಕು ಅಂತ ಕೊಂಡಿದ್ದೆ ಬಟ್ ಯಾಕೆ ನನ್ನ ಲೈಫ್ ಅಲ್ಲಿ ಇಷ್ಟು ನರ್ಸನ್ ಆಗಿದೆ ಅಂತ ಅನ್ಕೊಂಡೆ ಸರ್ ಆದರೆ ಮಾರ್ತುಕ್ಕೆ ಒಂದು ಆ ಎಲ್ಲಾ ಟೆಕ್ನೀಷಿಯನ್ಸ್ ಗಳಿಗೆ ಥ್ಯಾಂಕ್ ಯು ಹೇಳಿ ಅಂಡ್ ಸತೀ ಸರ್ ನಮ್ಮ ಡಿಗ್ರಿ ಆಮೇಲೆ

आज के अंत में एक और सीमा लगी है ये ने मारे थोड़ों बैंड सारे थी घरों के लाभ निर्माण भी आपने हेड दो तो नाराज़ नहीं इसमें भी खाना पूछ के इतना ज्यादा खाना पूछ रही है आई फाइव एक ही बार तो बिट्टी तो तुम्हारे खुशी पड़ता है क्योंकि क्योंकि मीडिया ने रिश्तों सपोर्ट कर दिया है आज तेरा नहीं � ಅದಕ್ಕೆ ನೋಸ್ ಆದ್ರೆ ಮೇಲೂ ನಾನು ತುಂಬಾ ಡ್ಯಾನ್ಸ್ ಮಾಡ್ತಾನೆ. ವಿಥ ಸಡನ್ ಹಿ ಎಕ್ಟ್ರಾಕ್ಟರ್ ಬಾಗಿಂಗ ಮಾಂತ ಕೇಳ್ತ. ಐ ಥಿಂಕ್ येलो ಒಂದ್ ಕಾರಣ ನಾವು ಬಾಗಿ ನಾನು ಎಷ್ಟ್ ಸಿನಿಮಾ ಮಾಡ್ತಾರ ಎಷ್ಟ್ ಸೂಪರ್ ಹೇಟ್ ಆಯ್ತು ಅನ್ನೋದು ಊಷೇಷ್ ಮಾಡ್ತಿತ್ತು. ನನ್ನ ಒಂದು ಕ್ಯಾರೆಕ್ಟರ್ ಬಗೆ ಇಷ್ಟು ಒಳ್ಳೆಯದು ಒದ್ರೂ ಸೀರಿಯಸ್ ಆಕ್ಟರ್ ಹೇಟ್ ಅಂತ ಕೇಳಿ ಅಷ್ಟೇ ಕೂತು ಪಾಡ್ತಿದ್ದೆ.

ಇನ್ನೊಂದು ಹೇಳೇಬೇಕು ಪವನ್ ಅವರು ನನಗೆ ಈ ಸಿನಿಮಾ ಕೊಟ್ಟಿದ್ದಾಗ ನನಗೆ ಯಾವ ಒಂದು ಸಿನಿಮಾ ಆಪರ್ಚುನಿಟಿ ಕೂಡ ನನ್ನ ಕೈಯಲ್ಲಿ ಇರಲಿಲ್ಲ ನಾನು ಇಂಡಸ್ಟ್ರಿ ಬಿಟ್ಟು ಹೊರಡಬೇಕು ಅಂತ ನಿರ್ಧಾರ ಮಾಡಿರೋ ಟೈಮಲ್ಲಿ ನನಗೆ ಫಸ್ಟ್ ಬರ್ದಿ ಸಿನಿಮಾ ದಿವಸ ಆಗುತ್ತೆ ಅದಾದ ಮೇಲೆ ನಾನು ಶಿವರ್ ಪಾರ್ಟಿ ಆಯ್ತಾ ಅಂದ್ರೆ ಅವಾಗ ಬೇರೆ ಸಿನಿಮಾಗಳನ್ನ ಹೋಗಿಕೊಂಡೆ ಸೊ ನನಗೆ ಇದು ತುಂಬ ಇಮೋಷನಲ್ ಯಾಕಾಗ್ತೀನಿ ಅಂದರೆ ಈ ಮೂವಿ ನನಗೆ ಈ ಇರೋದಕ್ಕೆ ಒಂದು ಜಾಗ ಮಾಡಿಕೊಡ್ತು ಆ್ಯಂಡ್ ಪವರ್ ಅವರ ಡೈರೆಕ್ಷನ್ ಆಗಿ ನಾನು ನಿಜ ಇರ್ತೀನಿ ನಾನು ಸಿನಿಮಾ ನೋಡೋ ಮುಂಚೆ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಾನು ಸಿನಿಮಾ ನೋಡಿದ ಮೇಲೆ ನಾನು ನಾನು ನಿಜವಾದ್ರೂ ನಾನು ಹೇಳಿದವರಿಗೆ ನನ್ನ ಎಕ್ಸ್ಪೆಕ್ಟೇಷನ್ ನಾವು ನೀರು ಬೇಕು ನೀವು ಮಾಡಿದ್ರೆ ಯಾಕಂದ್ರೆ ದೊಡ್ಡ ಬಜೆಟ್ ಸಿನಿಮಾ ನಾನು ಯಾರು ಬೇಕಾದರೂ ಮಾಡಬಹುದು ಬಟ್ ಒಂದು ಬಜೆಟ್ ರಿಸ್ಟ್ರಿಕ್ಷನ್ ಅಲ್ಲಿ ಒಂದು ಸಿನಿಮಾ ಮಾಡೋದು ಅದು ಈಸಿ ಅಲ್ಲ ಅದನ್ನು ನೀಲ್ಸಿ 25 ದಿನ ಸೆಲೆಬ್ರೇಟ್ ಮಾಡೋ ಇವತ್ತಿನ ಕಾಲಕ್ಕೆ ಡೆಫಿನೇಟ್ ಆಗಿ ಆಗಲ್ಲ ಅದನ್ನ ನಾನು ತುಂಬಾ ತುಂಬಾ ಹೆಮ್ಮೆ ಇದೆ ಹೇಳ್ತೀನಿ ನಾನು ಅವಗೆ ಏನ್ ಸಪೋರ್ಟ್ ಮಾಡ್ಕಬೇಕಾಗುತ್ತೆ ನಾನು ಗೊತ್ತಿಲ್ಲ ನನಗೆ ಎಷ್ಟು ಆಗುತ್ತೆ ನಾನು ಅಷ್ಟು ಮಾಡಿಬಿಡ್ತೀನಿ ಇಂತ ಅವಗೆ ನಾವೆಲ್ಲ ಸಪೋರ್ಟ್ ಮಾಡ್ಬೇಕು ಯಾಕಂದ್ರೆ ಇವಾಗ ಜನನೆ ಮಾತನಾಡಲಿಕ್ಕೆ ಇತ್ತೆ ಇಲ್ದೆ ಆ ಟೈಮ್ ಅಲ್ಲಿ ಪ್ರೊಡ್ಯೂಸರ್ ಅಸೋ ಡೈರೆಕ್ಟರ್ ಮಾಡ್ಕೊಂಡು ಸಿನಿಮಾ ಮಾಡ್ತಿದ್ರನ್ನೋಕ

ಆಲ್ ಜೋತೆ ಆ 25 ದಿನ ಇಲ್ಲಿ ನಾವು ದಿನ ಇದೆ ಅಂತ ಓದೋಣ್ತಾರೆ ಇಲ್ಲಿ ಔರ್ ಇರ್ಬೇಕು ಸೋ ನಾನಂತ ಮಾರಿ ತಿಂತಾಕೊಂಡಿದ್ದೆ ಅಟ್ 55 ದಿನ ಆಯ್ನಿ ವರ್ಕ್ ಶೇಪ್ ಬಿಡನ ಔರ್ ಇರ್ ವರ್ಕ್ ಶೇಪ್ ರಾಜನ ಅಂತ ಬಟ್ ನಿಜ ಆರ್ ಟು ಅ ಕೃಷಿ ಆಗ್ತಿದೆ ನಾನು ಓದೇನೇ நன் <laughs> ஜ